ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದ ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ದರೋಡೆ ಪ್ರಕರಣದ ಖದೀಮರು ಅಂತೂ ಇಂತೂ ಅಂದರ್ ಆಗಿದ್ದಾರೆ. ಆರು ಪಾಯಿಂಟ್ ನಲವತ್ತೈದು ಲಕ್ಷ ರೂಪಾಯಿ ಹಣವನ್ನ ಸೀಸ್ ಮಾಡಲಾಗಿದ್ದು, ಮೂವರು ಮಾಸ್ಟರ್ ಮೈಂಡ್ಗಳಿಗೆ ಖಾಕಿ ಬೆಂಡೆತ್ತಿ ಬ್ರೇಕ್ ಅನ್ನ ಹಾಕಿದೆ. ದರೋಡೆಗೆ ಸಂಬಂಧಪಟ್ಟಂತೆ ಆರು ಆರೋಪಿಗಳನ್ನ ಬಂಧಿಸಿ ಖಾಕಿ ವಿಚಾರಣೆಯನ್ನ ನಡೆಸ್ತಾ ಇದೆ. ಹಾಗಾದ್ರೆ ಏನ್ ನಡೀತಾ ಇದೆ, ಅದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಮುಂದೆ.
ಶಿವ ಶಿವ, ಈ ದೃಶ್ಯ ನೋಡಿದ್ರನೆ ತಲೆ ತಿರುಗ್ತಾ ಇದೆ. ಇಲ್ಲಿನ ನೋಟು ಎಣಿಸೋದ್ರಲ್ಲಿ ನೋಟಿನ ಕಂತೆ ಎಣಿಸೋಕು ಕಷ್ಟ ಇದೆ. ಯಾಕಂದ್ರೆ ಇಲ್ಲಿ ಬರೀ ಲಕ್ಷ ಕೋಟಿ ಲೆಕ್ಕದಲ್ಲ, ಕೋಟಿ ಕೋಟಿ ಲೆಕ್ಕದಲ್ಲಿ ಬೆಂಗಳೂರಿನ ಪೊಲೀಸರು ಕಾಸಿನ ಬ್ರಹ್ಮಾಂಡವನ್ನೇ ತೆರೆದಿಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ದರೋಡೆಯಾದ ಏಳು ಕೋಟಿ ಹನ್ನೊಂದು ಲಕ್ಷದಲ್ಲಿ ಬರೋಬ್ಬರಿ ಆರು ಕೋಟಿ ನಲವತ್ತೈದು ಲಕ್ಷ ಹಣವನ್ನ ಸೀಸ್ ಮಾಡಿದ್ದಾರೆ. ಕಳೆದ ಭಾನುವಾರ ಇಡೀ ಬೆಂಗಳೂರೇ ಬೆಚ್ಚಿ ಬೀಳಿಸುವಂತೆ ದರೋಡೆ ಒಂದು ನಡೆದಿತ್ತು. ಹಾಡ ಹಗಲೇ ಅದು ಬೆಂಗಳೂರಿನ ಹೃದಯ ಭಾಗದಲ್ಲೇ ಏಳು ಕೋಟಿ ಹಣವನ್ನ ಎಗರಿಸಿದ್ರು. ಎಟಿಎಂಗೆ ಹಣ ತುಂಬೋಕೆ ಹೋಗ್ತಿದ್ದ ಕಾರನ್ನ ಅಡ್ಡ ಹಾಕಿದವರು ದಾರಿ ಮಧ್ಯೆ ಎಗರಿಸಿಕೊಂಡು ಹೋಗಿದ್ರು. ಇದು ಇಡೀ ಪೊಲೀಸ್ ಇಲಾಖೆಗೆ ದೊಡ್ಡ ತಲೆನೋವಾಗಿತ್ತು. ಹೀಗಾಗಿ ದರೋಡೆ ಪ್ರಕರಣವನ್ನ ಸವಾಲಾಗಿ ಸ್ವೀಕರಿಸಿದ ಖಾಕಿ ಪಡೆ ಹಗಲು ರಾತ್ರಿ ಎನ್ನದೆ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಹುಡುಕಾಡೋದಕ್ಕೆ ಶುರು ಮಾಡಿತು. ಅದರ ಪ್ರತಿಫಲವೇ ಈಗ ಕೋಟಿ ಕೋಟಿ ಹಣವನ್ನ ಮೂಟೆ ಕಟ್ಟಿರುವುದು. ದರೋಡೆ ನಡೆದ ಮೂರೇ ದಿನದಲ್ಲಿ ಆರು ಕೋಟಿ ನಲವತ್ತೈದು ಲಕ್ಷ ರೂಪಾಯಿ ಹಣವನ್ನ ಸೀಸ್ ಮಾಡಿದ್ದಾರೆ. ದರೋಡೆ ಪ್ರಕರಣದ ಮಾಸ್ಟರ್ ಮೈಂಡ್ ಅಂದ್ರೆ ಅದು ಪೊಲೀಸ್ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯಕ್, ಗೋಪಿ ಹಾಗೂ ಝೇವಿಯರ್. ಈ ಮೂರು ಹಾಕಿಕೊಟ್ಟ ನೀಲಿ ನಕ್ಷೆಯಂತೆ ಇಡೀ ಪ್ರಕರಣ ನಡೆದಿತ್ತು. ಪೊಲೀಸರ ಕೈಯಲ್ಲಿ ಲಾಕ್ ಆಗಿರುವ ಆರೋಪಿ ಗೋಪಿ ಬೇರೆ ಯಾರೂ ಅಲ್ಲ, ಸಿಎಂಎಸ್ ಏಜೆನ್ಸಿಯ ವೆಹಿಕಲ್ ಟ್ರಾನ್ಸ್ಪೋರ್ಟ್ ಇನ್ಚಾರ್ಜ್. ಮತ್ತೊಬ್ಬ ಆರೋಪಿ ಝೇವಿಯರ್ ಕೂಡ ಹಲವು ತಿಂಗಳು ಕಾಲ ಸಿಎಂಎಸ್ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದಾನೆ. ಅಪಘಾತದಲ್ಲಿ ಪೆಟ್ಟು ಬಿದ್ದಿದ್ರಿಂದ ಕೆಲಸ ಬಿಟ್ಟು ಮನೆ ಸೇರಿದ. ಒಟ್ಟಿಗೆ ಕೆಲಸ ಮಾಡ್ತಿದ್ರಿಂದ ಗೋಪಿ ಹಾಗೂ ಝೇವಿಯರ್ ಆತ್ಮೀಯ ಸ್ನೇಹಿತರಾಗಿದ್ರು. ಹೇಗಾದ್ರೂ ಹಣ ಮಾಡ್ಬೇಕು ಅಂತ ಅಡ್ಡದಾರಿಗಿಳಿಯೋ ಪ್ಲಾನ್ ಮಾಡಿದ್ರು. ಅದಕ್ಕೆ ಅಸ್ತ್ರ ಮಾಡಿಕೊಂಡಿದ್ದೆ ಈ ಪೊಲೀಸ್ ಕಾನ್ಸ್ಟೇಬಲ್ ಅಣ್ಣಪ್ಪನನ್ನ. ಇಡೀ ಪ್ರಕರಣದ ಸಂಚು ರೂಪಿಸಿದ ಈತ ಬರೋಬ್ಬರಿ ಮೂರು ತಿಂಗಳಿಂದ ಸ್ಕೆಚ್ ಹಾಕಿದ ಆಸಾಮಿಗಳು ಆಗಾಗ ಬ್ಯಾಂಕ್ ಬಳಿ ಹೋಗಿ ಎಟಿಎಂ ವಾಹನ ಮಾಹಿತಿ ಕಲೆ ಹಾಕ್ತಾ ಇದ್ರು. ಜೊತೆಗೆ ಸಿಸಿಟಿವಿಗಳಿಲ್ಲದ ಮಾರ್ಗಗಳಲ್ಲೂ ಕೂಡ ನೋಡಿ ಪಕ್ಕಾ ಪ್ಲಾನ್ ಮಾಡಿಕೊಂಡಿದ್ರಂತೆ. ಇದರ ಬಗ್ಗೆ ಪೊಲೀಸ್ ಆಯುಕ್ತರಾಗಿರುವಂತ ಸೀಮಂತ್ ಕುಮಾರ್ ಸಿಂಗ್ ಹೇಳಿದ್ದೇನು?
ನಮ್ಮ ಇಬ್ಬರು ಜಾಯಿಂಟ್ ಕಮಿಷನರ್ಸ್ Joint commissioner C C B ಮತ್ತು ಜಾಯಿಂಟ್ ಕಮಿಷನರ್ ವೆಸ್ಟ್ ಅವ್ರ ಸೂಪರ್ವಿಷನಲ್ಲಿ, ಡಿ ಸಿ ಪಿ ಸೌತ್ ಮತ್ತು C C B D C P total ಎಲ್ಲ ಸೇರಿ ಹನ್ನೊಂದು ಟೀಮ್, ಟೋಟಲ್ ನಾವು ಹನ್ನೊಂದು ಟೀಮ್ನಲ್ಲಿ ಪಿ ಐ ಇನ್ಸ್ಪೆಕ್ಟರ್ಸ್ ಮತ್ತು ಎ ಸಿ ಪಿಸ್ ಎಲ್ಲ ಸೇರಿ ಒಟ್ಟು ಅಂದಾಜು ಟೂ ಹಂಡ್ರೆಡ್ ಆಫೀಸರ್ಸ್ ಮತ್ತು ಮೆನ್ ಕಳೆದ ಎರಡು ಮೂರು ದಿವಸದಿಂದ ಕಂಟಿನ್ಯೂಸ್ ಆಗಿ ಅವರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಇದರಲ್ಲಿ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಕೇರಳ ರಾಜ್ಯದಲ್ಲಿ, ತಮಿಳುನಾಡು, ಆಂಧ್ರ ಪ್ರದೇಶ್, ತೆಲಂಗಾಣ ಮತ್ತು ಗೋವಾ ಅಲ್ಲಿ ಟೀಮ್ಸ್ ಹೋಗಿದೆ. ಈಗಲೂ ಕೂಡ ಈಗ ನಾವು ಏನು ಮಾತಾಡ್ತಾ ಇದ್ದೀವಿ, ಈಗಲೂ ಕೆಲವು ಟೀಮ್ಸ್ ಬೇರೆ ಬೇರೆ ಕಡೆ ಇದ್ದಾರೆ. ಸದ್ಯಕ್ಕೆ ಐದು ಕೋಟಿ ಐದು ಕೋಟಿ ಎಪ್ಪತ್ತಾರು ಲಕ್ಷ ಅಂದರೆ total five point seven crores recovery ಆಗಿದೆ. ಟೋಟಲ್ ಸೆವೆನ್ ಕ್ರೋರ್ಸ್ ಹನ್ನೊಂದು ಲಕ್ಷಲ್ಲಿ ಇನ್ನೂ ರಿಕವರಿ ಆಗಬೇಕು. ಅದರ ಬಗ್ಗೆ ನಮ್ಮ ಟೀಮ್ಸ್ ಅವರು ಬೇರೆ ಬೇರೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅವರು. ನಮ್ಮ ಮ್ಯಾನ್ ಪವರ್ದು ಏನು ನಾವು ಯೂಸ್ ಮಾಡಿದ್ದೀವಿ ನಿಮಗೆ ಅಂದಾಜು two hundred staff and men and officers ಎಲ್ಲ, ಅವ್ರ ಜೊತೆಗೆ ಮೂವತ್ತಕ್ಕಿಂತ ಜಾಸ್ತಿ ಜನಗೆ ನಾವು ಇಂಟರ್ಗೇಟ್ ಮಾಡಿದ್ದೀವಿ ಇಲ್ಲಿವರೆಗೆ. ಸದ್ಯಕ್ಕೆ ಮೂವತ್ತು ಜನ ಇಂಟರ್ಗೇಷನ್ ಆಧಾರ ಆದಮೇಲೆ ಮೂರು ಜನಕ್ಕೆ ನಾವು ಸದ್ಯಕ್ಕೆ ನಾವು ಅರೆಸ್ಟ್ ಮಾಡಿದ್ದೀವಿ. ಮೂರು ಜನ ಯಾರು ಇಲ್ಲಿ, ಅದರಲ್ಲಿ ಒಬ್ಬ ಮೇನ್ ಈ ಪರ್ಟಿಕ್ಯುಲರ್ ಸಿ ಎಂ ಎಸ್ ಗಾಡಿ ಏನು ಆಪರೇಟ್ ಆಗ್ತಿತ್ತು ಡೈಲಿ ಬೇಸಿಸಲ್ಲಿ, ಅದರದ್ದು ಅವರು ವೆಹಿಕಲ್ ಇನ್ಚಾರ್ಜ್, ಪ್ಲಸ್ ಇನ್ನೊಬ್ಬ ex employee C M S ಸಂಸ್ಥೆಯದು X employee, ಇನ್ನೊಬ್ಬ ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಸೇರೋದು ಒಬ್ಬ ಕಾನ್ಸ್ಟೇಬಲ್ ಗೋವಿಂದಪುರ ಪೊಲೀಸ್ ಸ್ಟೇಷನಲ್ಲಿ ಅವರು ಕಾರ್ಯನಿರ್ವಹಿಸಿದ್ದಾರೆ. ಈ ಮೂರು ಜನಕ್ಕೆ ನಾವು ಅರೆಸ್ಟ್ ಮಾಡಿದ್ದೀವಿ. ಇವರು ಎಲ್ಲ ಮೂರು ಜನದು ಇವತ್ತು ಲೀಗಲ್ ಫಾರ್ಮಾಲಿಟೀಸ್ ಮಾಡಿ ಅವ್ರಿಗೆ ಪೊಲೀಸ್ ಕಸ್ಟಡಿಲಿ ತಗೊಳ್ತಾರೆ ನಮ್ಮ ಟೀಮ್ ಅವರು. ಇಲ್ಲಿ ವಿಶೇಷವಾಗಿ ಗಮನಕ್ಕೆ ಬಂದ್ರೆ ಮೂರು ಜನ ಏನೋ ಅಕ್ಯೂಸ್ಡ್ ಇದ್ದಾರೆ, ಅವರು ತುಂಬಾ ಒಳ್ಳೆ ರೀತಿಯ ಚಾಣಕ್ಯದಿಂದ ಯಾವುದು ಕ್ಲೂಸ್ ಇಲ್ಲ ಅಂದ್ರೆ ಅವರು ತಮ್ಮ ಕೆಲಸ ಮಾಡ್ತಾ ಇದ್ರು. ಆದರೂ ನಮ್ಮ ಅವರು ಸಿ ಸಿ ಟಿ ವಿ ಆಧಾರದ ಮೇಲೆ, ಟೆಕ್ನಿಕಲ್ ಆಧಾರದ ಮೇಲೆ, ಲೋಕಲ್ ಇಂಟೆಲಿಜೆನ್ಸ್ ಆಧಾರದ ಮೇಲೆ ಮತ್ತೆ ಬೇರೆ ಬೇರೆ ಮೂವ್ಮೆಂಟ್ಸ್ ಆಧಾರದ ಮೇಲೆ ಡೇ ಒನ್ ಇಂದ ಕೆಲವು ಕ್ಲೂಸ್ ನಮಗೆ ಸಿಕ್ಕಿದ್ದು. ಆಧಾರದ ಮೇಲೆ ನಾವು ವರ್ಕೌಟ್ ಮಾಡಿ ಇದು ಒಂದು ಪ್ರಕರಣ ನಾವು ಡಿಟೆಕ್ಟ್ ಮಾಡಿದ್ದೀವಿ.
ಮಾತ್ರ ಐವತ್ತು ತಾಸಲ್ಲಿ five point seven six crores recovery ಆಗಿದೆ. ಇನ್ನು ಅಮೌಂಟ್ ಬಗ್ಗೆ ಕೆಲವು ನಮಗೆ ನಿರ್ದಿಷ್ಟ ಮಾಹಿತಿ ಬರ್ತಾ ಇದೆ. ಈ ಟೋಟಲ್ ಆಪರೇಷನ್ ಅಲ್ಲಿ ಇಲ್ಲಿವರೆಗೆ ಆರಿಂದ ಎಂಟು ಜನ ಶಾಮೀಲ್ ಆಗಿರಬಹುದು. ಆ ಪೈಕಿ ಮೂರು ಜನಕ್ಕೆ ನಾವು ಅರೆಸ್ಟ್ ಮಾಡಿದ್ದೀವಿ. ಯಾಕೆಂದ್ರೆ ಇನ್ವೆಸ್ಟಿಗೇಷನ್ ಇನ್ನೂ ನಡೀತಾ ಇದೆ, ಇನ್ನೂ ಕೆಲವು ಜನ ಇರಬಹುದು ಅಂತ ನಮಗೆ ಶಂಕೆ ಇದೆ. ಸೊ ಈ ಎಕ್ಸಾಕ್ಟ್ ಎಷ್ಟು ಜನ ಇದ್ದಾರೆ ಅಂತ ಈಗ ಸದ್ಯಕ್ಕೆ ಹೇಳಲಿಕ್ಕೆ ಆಗ್ತಾ ಇಲ್ಲ. ಬಟ್ ಯಾರ್ಯಾರು ಸಿಗಬೇಕು ಮತ್ತೆ ಅವ್ರ ಕಡೆಯಿಂದ ಏನು ಅಮೌಂಟ್ಸ್ ಕೂಡ ಸಿಗಬೇಕು ಅದ್ರ ಬಗ್ಗೆ ನಾವು ಪ್ರಯತ್ನ ಜಾರಿ, ನಮ್ಮದು ಪ್ರಯತ್ನ ಜಾರಿ ಇದೆ. ಇದರಲ್ಲಿ ಒಂದು ಇನೋವಾ ಗಾಡಿ ಚಿತ್ತೂರು ಔಟ್ಸ್ಕರ್ಟ್ಸ್ ಅಲ್ಲಿ ಸಿಕ್ಕಿದ್ದು. ಇದೇ ಇನೋವಾ ಗಾಡಿದು ಒಂದು ಫೋಟೋ ಮತ್ತೆ C C T V footage flash ಆಗಿತ್ತು. ಆದರೆ ಇದರದ್ದು ನಂಬರ್ ಪ್ಲೇಟ್ ಫಾಲ್ಸ್ ಇತ್ತು. ನಂಬರ್ ಪ್ಲೇಟ್ ಫಾಲ್ಸ್ ಇದ್ದು ಆದರೂ ನಮ್ಮ ಇಂಟಿಗ್ರೇಟೆಡ್ ಕಮಾಂಡ್ ಸೆಂಟರ್ ಮತ್ತೆ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸೆಂಟರ್ ಎರಡೂ ಕಡೆಯಿಂದ ನಾವು ಆ ದಿವಸದಿಂದ ನಾವು ಚೇಸ್ ಮಾಡಿ ಮಾಡಿ ಕಂಟಿನ್ಯೂಸ್ ಅದ್ರದ್ದು ಮೂವ್ಮೆಂಟ್ಸ್ ಬಗ್ಗೆ ನಾವು ಎಲ್ಲ ತಿಳ್ಕೊಂಡಿದ್ದೆ. ಯಾಕೆಂದರೆ ಅದರಲ್ಲಿ ನಂಬರ್ ಪ್ಲೇಟು ಫಾಲ್ಸ್ ಫಾಲ್ಸ್ ಇತ್ತು ಮತ್ತು ಹಿಂದ್ಗಡೆ ಗವರ್ಮೆಂಟ್ ಆಫ್ ಇಂಡಿಯಾ ಅಂತ ಬರ್ದಿರೋದು. ಸೊ ಆ ಮಯ ಇದರಲ್ಲಿ ನಾವು ಕರೆಕ್ಟ್ ಎಲ್ಲಿ ಹೋಗಿದೆ ಅಂತ ಅದು ನಮಗೆ ಗೊತ್ತಾಯಿತು. Five point seven six crores ಏನು ನಮಗೆ ಸಿಕ್ಕಿದೆ. ಇದು ಬ್ಯಾಂಗ್ಳೂರ್ ಔಟ್ಸ್ಕರ್ಟ್ಸ್ ಒಂದು ಒಂದು ಪರ್ಟಿಕ್ಯುಲರ್ ಪ್ಲೇಸಿಂದ ನಾವು ರಿಕವರಿ ಮಾಡಿದ್ದೀವಿ. ಇನ್ನು ಆರೋಪಿ ಯಾರ್ಯಾರಿದ್ದಾರೆ ಮತ್ತು ಕ್ಯಾಶ್ ಅದು ರಿಕವರಿ ಆಗಬೇಕು. ಮತ್ತು ಇದರಲ್ಲಿ ಕಾನ್ಸ್ಪಿರೇಟರ್, ಫ್ಯಾಸಿಲಿಟೇಟರ್ ಮತ್ತು ಇನ್ಸೈಡ್ ಯಾರ್ಯಾರು ಇರ್ಬೋದು ಇನ್ನೂ ಜಾಸ್ತಿ ಇನ್ನೂ ಜನ, ಅದರ ಬಗ್ಗೆ ನಾವು ಕೂಡ ಡೀಟೇಲ್ ಆಗಿ ನೋಡ್ತಾ ಇದ್ದೀವಿ.
ಕೋಟಿ ಕೋಟಿ ಕೊಳ್ಳೆ ಹೊಡೆಯೋ ಹೊಂಚು ಹಾಕಿದವರು ಏಳೆಂಟು ಜನ ಗ್ಯಾಂಗ್ ರೆಡಿ ಮಾಡಿದ್ದಾರೆ. ಬುಧವಾರ ಮುಹೂರ್ತ ಫಿಕ್ಸ್ ಮಾಡಿದವರು ಎಟಿಎಂ ವಾಹನವನ್ನ ಲಾಕ್ ಮಾಡಿ ಡೈರಿ ಸರ್ಕಲ್ ಫ್ಲೈಓವರ್ ಮೇಲೆ ಏಳು ಕೋಟಿ ಹನ್ನೊಂದು ಲಕ್ಷ ಹಣವನ್ನ ಎಗರಿಸಿದ್ರು. ನಂತರ ಸಿಸಿಟಿವಿ ಹಾಗೂ ಟೋಲ್ಗಳಿಲ್ಲದ ಮಾರ್ಗವಾಗಿ ಹೋಗಿ ಬೂದಿಗೆರೆ ಕ್ರಾಸ್ ತಲುಪಿದ್ದಾರೆ. ನಂತರ ಅಲ್ಲಿಂದ ಚಿತ್ತೂರಿಗೆ ಎಸ್ಕೇಪ್ ಆಗಿದ್ರು. ಆದ್ರೆ ಅಷ್ಟೊತ್ತಿಗಾಗ್ಲೇ ಖದೀಮರ ಹಿಂದೆ ಪೊಲೀಸರು ಮೂಲೆ ಮೂಲೆ ಜಾಲಾಡೋದಕ್ಕೆ ಶುರು ಮಾಡಿದ್ರು. ಈ ವಿಷಯ ಗೊತ್ತಾಗ್ತಿದ್ದ ಹಾಗೆ ಇನೋವಾ ಕಾರ್ ಬಿಟ್ಟು ಎಸ್ಕೇಪ್ ಆಗಿದ್ರು. ಆದ್ರೆ ದರೋಡೆಕೋರರ ಜನ್ಮ ಜಾಲಾಡಿದ ಖಾಕಿ ಪಡೆ ಕುಪ್ಪಣ್ಣನಲ್ಲಿ ತಲೆಮರೆಸಿಕೊಂಡಿದ್ದಂತ ಝೇವಿಯರ್ನನ್ನ ಕೆಡ್ಡಾಗೆ ಕೆಡವಿದ್ರು. ಯಾವಾಗ ಈತ ಲಾಕ್ ಆದ್ನೋ ಬೆಂಗಳೂರಿನಲ್ಲೇ ಇದ್ದಂತ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯಕ್ ಹಾಗೂ ಗೋಪಿ ಕೂಡ ಪೊಲೀಸರ ಬಲೆ ಬಿದ್ದಿದ್ರು. ಮೂವರು ಮಾಸ್ಟರ್ ಮೈಂಡ್ಗಳು ಎತ್ತಾಕೊಂಡು ಬಂದು ಬುಡಕ್ಕೆ ಬಿಸಿ ನೀರು ಕಾಯಿಸಿದಂತೆ ಅಸಲಿ ಸತ್ಯ ಕಕ್ಕಿದ್ದಾರೆ. ದರೋಡೆಗೆ ಹೇಗೆಲ್ಲ ಪ್ಲಾನ್ ಮಾಡಿದ್ವಿ ಅನ್ನೋ ಸತ್ಯ ಬಾಯಿ ಬಿಟ್ಟಿದ್ದಾರೆ. ತನಿಖೆಯಲ್ಲಿ ಭಾಗಿಯಾಗಿದ್ದ ಎಲ್ಲ ಅಧಿಕಾರಿಗಳಿಗೆ ಐದು ಲಕ್ಷ ಬಹುಮಾನ ನೀಡೋದಾಗಿ ಪೊಲೀಸ್ ಆಯುಕ್ತರಾಗಿರುವಂತ ಸೀಮಂತ್ ಕುಮಾರ್ ಸಿಂಗ್ ಹೇಳಿದ್ದಾರೆ.
ಯಾಕೆಂದರೆ ಈ ಪ್ರಕರಣ ನಮಗೆ ಒಂದು ಚಾಲೆಂಜ್ ಆಗಿ ಆಗಿತ್ತು.
ಒಂದು ಅಮೌಂಟ್ ತುಂಬ ದೊಡ್ಡದಿತ್ತು. ಇನ್ನೊಂದು, ಇಂಥ ಒಂದು ಡೇ ಟೈಮಲ್ಲಿ ನಮ್ಮ ಸಿಟಿಯಲ್ಲಿ ಇಂಥದ್ದು ಯಾವುದೋ ಇನ್ಸಿಡೆಂಟ್ ನಡೆದಿಲ್ಲ. ಆದರೆ ನಾವು ಚಾಲೆಂಜ್ ಆಗಿ ತಗೊಂಡು ಈ ತಕ್ಷಣ ಈ ಕೇಸ್ಗೆ ನಾವು ಡಿಟೆಕ್ಟ್ ಮಾಡಲೇಬೇಕು ಅಂತ ಆ ನಿಟ್ಟಿನಲ್ಲಿ ನಮ್ಮ ಇಬ್ಬರು D C P D C P South ಮತ್ತು ಡಿ ಸಿ ಪಿ ಶ್ರೀ ಹರಿಬಾಬು ಅವರಿಬ್ಬರದ್ದು ತಂಡ ತುಂಬ ಚೆನ್ನಾಗಿ ಕೆಲಸ ಮಾಡಬೇಕು ಮಾಡಿದ್ದಾರೆ. ಅವರು ಹಗಲು ರಾತ್ರಿ ಅವರು ಶ್ರಮಪಟ್ಟು ನಮ್ಮ ಇಬ್ಬರು ಜಾಯಿಂಟ್ ಕಮಿಷನರ್ಸ್ ಅವ್ರಿಗೆ ಗೈಡ್ ಮಾಡ್ತಾಯಿದ್ರು. ಅವರೆಲ್ಲ inspectors, A C P, sub inspectors, head constable, A S I, ಪ್ರತಿಯೊಂದು ಜನ ಅವ್ರವ್ರು ಏನು ಕೆಲಸ ಅವ್ರು ಕೊಟ್ಟರು ಆ ಪರ್ಟಿಕ್ಯುಲರ್ ಕೆಲಸ ತುಂಬ ಚೆನ್ನಾಗಿ ಕೆಲಸ ಮಾಡಿಕೊಂಡು ಈ ಒಂದು ಪ್ರಕರಣಕ್ಕೆ ನಾವು ಡಿಟೆಕ್ಟ್ ಮಾಡಲಿಕ್ಕೆ ನಮಗೆ ಸಾಧ್ಯ ಆಯಿತು. ಸದ್ಯಕ್ಕೆ ಇಷ್ಟೇ ಇನ್ಫಾರ್ಮೇಶನ್ ನಾವು ಕೊಡಲಿಕ್ಕೆ ಆಗ್ತದೆ, ಯಾಕೆಂದರೆ ಇನ್ವೆಸ್ಟಿಗೇಷನ್ ಇನ್ನೂ ಪ್ರಗತಿಯಲ್ಲಿ ಇದೆ. ಇನ್ನೂ ಕೆಲವರಿಗೆ ನಾವು ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾತ್ರ ಅಲ್ಲ, ರಿಕವರಿ ಕೂಡ ಇದೆ. ಜೊತೆಗೆ ಕೇಸ್ ಯಾವ ರೀತಿ ಆಗಿದೆ, ನಿಜ ನಿಜವಾದ ಯಾವ ರೀತಿ ಆಯಿತು, ಯಾವ ಅವ್ರು ಏನು ಮಾಡಿದಾರೆ ಅದು ನಾವು ಪತ್ತೆ ಮಾಡಬೇಕು.
ಯಾವಾಗ ಮೂವರು ಮಾಸ್ಟರ್ ಮೈಂಡ್ಗಳು ಖಾಕಿ ಖೆಡ್ಡಾಗೆ ಬಿದ್ರೋ ಕೋಟಿ ಕೋಟಿ ಹಣ ಪತ್ತೆಯಾಗಿದೆ. ಬೆಂಗಳೂರು ಹೊರವಲಯದಲ್ಲಿ ಐದು ಕೋಟಿ ಎಪ್ಪತ್ತಾರು ಲಕ್ಷ ಹಣವನ್ನ ಪೊಲೀಸರು ಸೀಸ್ ಮಾಡಿದ್ದಾರೆ. ಈ ಮಧ್ಯೆ ಹೈದರಾಬಾದ್ನಲ್ಲಿ ಬೀಡು ಬಿಟ್ಟಿದ್ದಂತಹ ಪೊಲೀಸರು ಮತ್ತೆ ಮೂವರನ್ನ ಲಾಕ್ ಮಾಡಿದ್ದು, ಆರೋಪಿಗಳ ಬಳಿ ಇದ್ದಂತಹ ಎಪ್ಪತ್ತು ಲಕ್ಷ ಹಣವನ್ನ ರಿಕವರಿ ಮಾಡಿದ್ದಾರೆ. ಹೀಗಾಗಿ ಇಲ್ಲಿಯವರೆಗೆ ಒಟ್ಟು ಆರು ಕೋಟಿ ನಲವತ್ತೈದು ಲಕ್ಷ ಹಣವನ್ನ ಜಪ್ತಿ ಮಾಡಿದಂಗಾಗಿದೆ. ಇನ್ನಿಬ್ಬರು ಆರೋಪಿಗಳಿಗೆ ತಲಾಶ್ ನಡೆಸಲಾಗ್ತಾ ಇದ್ದು, ಬಾಕಿ ಇರುವ ಅರವತ್ತೇಳು ಲಕ್ಷ ಹಣ ರಿಕವರಿ ಆಗಬೇಕಾಗಿದೆ. ಪೊಲೀಸರ ಕ್ಷಿಪ್ರ ಕಾರ್ಯಾಚರಣೆಯನ್ನ ಬೆಂಗಳೂರು ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಕೊಂಡಾಡಿದ್ದಾರೆ. ಜೊತೆಗೆ ಅಧಿಕಾರಿಗಳಿಗೆ ಬಹುಮಾನವನ್ನ ಘೋಷಣೆ ಮಾಡಿದ್ದಾರೆ. ಒಟ್ನಲ್ಲಿ ದರೋಡೆ ಪ್ರಕರಣದಲ್ಲಿ ಭಾಗಿಯಾಗಿದ್ದ ದೊಡ್ಡ ಮಿಕಾಗಳು ಬಂದಿಯಾಗಿದ್ದು, ಇನ್ನುಳಿದವರು ಆದಷ್ಟು ಬೇಗ ಖೆಡ್ಡಾಗೆ ಕೆಡವಬೇಕಿದೆ. Crime bureau, Rebel T V, Bengaluru.
S, ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈವರೆಗಿನ ವಿಶೇಷ. ನೋಡ್ತಾರೆ ರೆಬೆಲ್ TV, ಇದು ಸಾಮಾಜಿಕ ನ್ಯಾಯಕ್ಕಾಗಿ.